ಭಾಲ್ಕಿ ಪುರಸಭೆ ಮುಖ್ಯ ಅಧಿಕಾರಿ ಸಂಗಮೇಶ್ ಕಾರ್ಬಾರಿ ಅವರು ನಮ್ಮ ಬಯಲು ನಿವೇಶನಕ್ಕೆ ಕಟ್ಟಿಸಲಾದ ಗೋಡೆ ಕಾಂಪೌಂಡ್ ಅನ್ನು ಕಾನೂನು ಬಾಹಿರವಾಗಿ ಒಡೆಸಿದ್ದಾರೆ. ಕಾರ್ಬಾರಿ ಅವರು ನನಗೆ ಒಂದು ಲಕ್ಷ ಹಣ ನೀಡಲು ಲಂಚದ ಬೇಡಿಕೆ ಇಟ್ಟಿದ್ರು. ಕೊಡದೇ ಇದ್ದದಕ್ಕೆ ಭಾಲ್ಕಿಯ ಬಾಲಾಜಿ ನಗರದಲ್ಲಿರುವ ನಮ್ಮ ನಿವೇಶನಕ್ಕೆ ನಿರ್ಮಿಸಲಾದ ಕಾಂಪೌಂಡ್ ಗೋಡೆ ಒಡೆಸಿದ್ದಾರೆ. ನಮಗೆ ನ್ಯಾಯ ಸಿಗದಿದ್ದರೆ ವಿಷ ಸೇವಿಸುವೆ ಎಂದು ನಿವೇಶನದ ಮಾಲೀಕ ಯಾದವರಾವ್ ಕಾನ್ಸೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪುರಸಭೆ ಮುಖ್ಯ ಅಧಿಕಾರಿ ಸಂಗಮೇಶ್ ಕಾರ್ಬಾರಿ ಜನಸಾಮಾನ್ಯರಿಗೆ ಲಂಚದ ಬೇಡಿಕೆ ಇಟ್ಟು ಸಾಕಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಇದರಿಂದ ಪುರಸಭೆಯ ಗೌರವ ಘನತೆ ಕ್ಷೀಣಿಸುತ್ತಾ ಬರ್ತಾ ಇದೆ. ಅದರಿಂದಾಗಿ ಕಾರ್ಬಾರಿ ಅವರಿಗೆ ಭಾಲ್ಕಿಯಿಂದ ವರ್ಗಾವಣೆ ಮಾಡಬೇಕು, ಇಲ್ಲ ಅವರ ಮೇಲೆ ಸರ್ಕಾರ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಆಗ್ರಹವನ್ನು ಮಾಡಿದ್ದಾರೆ. ಎಪ್ಪತ್ತೊಂದು ವರ್ಷ ಹಿರಿಯ ವಯಸ್ಸಿನವನಾದ ನಾನು ಈ ಘಟನೆಯಿಂದ ಘಾಸಿಗೊಂಡಿದ್ದೇನೆ ಎಂದು ನಿವೇಶನ ಮಾಲೀಕರಾದ ಯಾದವರಾವ್ ಕನ್ಸೆ ಅವರು ಮಾತನಾಡಿ ತಿಳಿಸಿದ್ದಾರೆ. ನನ್ನ ಹೆಸರಿನ ಮೇಲೆ ಭಾಲ್ಕಿಯ ಬಾಲಾಜಿ ನಗರದಲ್ಲಿ ತೊಂಬತ್ತು ಇಂಟು ಎಪ್ಪತ್ತೈದು ಅಳತೆಯ ನಿವೇಶನ ಎರಡ್ ಸಾವಿರದ ಹದಿನೇಳರಲ್ಲಿ ನೋಂದಣಿಯಾಗಿದೆ. ಇಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ನೀಡಿದ ಅನುಮತಿ ಪತ್ರ ಕೂಡ ನಮ್ಮಲ್ಲಿ ಇದೆ. ಆದರೆ ಹಿಂದೆ ಯಾರು ಅನುಮತಿ ಕೊಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಈಗ ಗಣಕೀಕರಣ ಅನುಮತಿ ಪಡೆಯಬೇಕು, ಒಂದು ಲಕ್ಷ ಹಣ ಕೊಡಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಹಣ ನೀಡದೇ ಇದ್ದುದಕ್ಕೆ ನಿವೇಶನದ ಮಾಲೀಕರಿಗೆ ಯಾವುದೇ ನೋಟಿಸ್ ನೀಡದೆ ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಏಳು ಗಂಟೆಗೆ ಹೇಳದೆ ಕೇಳದೆ ಕಾರ್ಬಾರಿಯವರು ಕಾಂಪೌಂಡ್ ಒಡೆಸಿದ್ದಾರೆ ಎಂದು ಯಾದವರಾವ್ ಕನ್ಸೆ ಅವರು ಆರೋಪ ಮಾಡಿದ್ದಾರೆ. ಕಟ್ಟಡ ನಿರ್ಮಾಣ ಮಾಡಲು ಬೇಕಾಗುವ ಎಲ್ಲಾ ದಾಖಲಾತಿಗಳು ನಮ್ಮಲ್ಲಿ ಇವೆ. ಒಂದು ವೇಳೆ ನಾವು ಕಾನೂನು ಬಾಹಿರವಾಗಿ ಕಟ್ಟಿದರೆ ಮುಖ್ಯಾಧಿಕಾರಿಗಳು ದಾಖಲಾತಿ ನೀಡಲಿ. ಭಾಲ್ಕಿಯ ಜೆಎಂಎಫ್ಸಿ ನ್ಯಾಯಾಲಯ ನಮ್ಮ ಪರವಾಗಿ ತೀರ್ಪು ನೀಡಿದೆ. ಅವರ ನಿವೇಶನದ ಹತ್ತಿರ ಹೋಗಬೇಡಿ ಎಂದು ಮುಖ್ಯಾಧಿಕಾರಿಗಳಿಗೆ ತಿಳಿಸಿದೆ. ಆದರೂ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿರುವ ಆರೋಪ ಕೂಡ ಸಂಗಮೇಶ ಕಾರ್ಬಾರಿ ಮೇಲಿದೆ. ಇದನ್ನ ಮೀರಿ ಅವರು ನಿವೇಶನದ ಕಾಂಪೌಂಡ್ ಒಡೆಸಿದ್ದಾರೆ. ಆದ್ದರಿಂದಾಗಿ ಸರ್ಕಾರ ಅವರ ಮೇಲೆ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಪ್ರಕಾರ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು, ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಪಾಂಡುರಂಗ್ ಕನ್ಸೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಭಾಲ್ಕಿಯವರೇ ಇರುವುದರಿಂದ ಅವರ ಮೇಲೆ ಸಾಕಷ್ಟು ನಮಗೆ ಗೌರವವಿದೆ. ಹಾಗಾಗಿ ಈ ವಿಷಯ ಅರ್ಥೈಸಿಕೊಂಡು ಸಚಿವರು ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಕನ್ಸೆ ಅವರು ಸುದ್ದಿಗೋಷ್ಠಿಯ ಮೂಲಕ ಕೋರಿದ್ದಾರೆ. ಇದೇ ವೇಳೆ ಅವರ ಮಗನಾದ ಪಾಂಡುರಂಗ್ ಕನ್ಸೆ ಅವರು ಕೂಡ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಏಳು ವರ್ಷ ಪೈಲೆ ಒಂದು ಜಾಗ ತಗೊಂಡಿದ್ದೀವಿ. ಯಾಕಂದ್ರೆ ವ್ಯಸನ ಮುಕ್ತ ದವಾಖಾನ ನಾವು ಭಾಲ್ಕಿದಾಗ ಮಾಡಬೇಕು ಈ ಉದ್ ಉದ್ದೇಶದಿಂದ ಆ ದಾಖ ಜಾಗ ಎಲ್ಲಿ ತಗೊಂಡಿದ್ದೇವೆ ಅಂದ್ರೆ ಸರ್ವೆ ನಂಬರ್ ದೋನ್ಶೆ ಚಾರ್ ದೋನ್ಶೆ ಪಾಂಚ್ ಕೇಸ್ ನಡೆದಿತ್ತು. ಅದರ ಒಳಗೆ ಜಜ್ಮೆಂಟ್ ಆಯಿತು ದೋನ್ ಹಜಾರ್ ಬಾವೀಸ್. ಯಾರು ಕೇಸ್ ಹಾಕಿದ್ರು ಅವ್ರ ಖಿಲಾಫ್ದಾಗ ಜಜ್ಮೆಂಟ್ ಆಯಿತು. ಅಲ್ಲಿ ಯಾರ್ಯಾರು ಕುಂತಾರ ಅವ್ರ ಫೇವರ್ದಾಗ ಆಯ್ತು ಆಯಿತು ಸರ್. ಮ ಆ ಜಾಗ ಒಳಗೆ ನಾ ಏನದ ಪೈಲೆ ಮುಟೀಷನ್ ಆಗಿಂದಿತ್ತು, ನಮ್ಮ ಹೆಸರ ಮೇಲೆ ರಿಜಿಸ್ಟ್ರಿ ಆಯಿತು. ಇದು ರಿಜಿಸ್ಟ್ರಿ.
ಇದು ರಿಜಿಸ್ಟ್ರಿ ಸರ್, ಇದು ರಿಜಿಸ್ಟ್ರಿ ಸರ್, ಇದು ಪೂರಾ ರಿಜಿಸ್ಟ್ರಿ ಆಗಿನ ಮ್ಯಾಲೆ ನಮ್ಮ ಹೆಸರು ಮ್ಯಾಲೆ ಮುಟೀಷನ್ ಆಯಿತು, ಮುಟೀಷನ್ ಪರ್ಮಿಷನ್. ಅದರ ಬಾದ್ ನಾವು ಆ ಜಾಗದಾಗ ಪೈಲೆಯಿಂದ ಕಬ್ಜೆ ಇತ್ತು ಅವ್ರದ್ದು ಪಾರ್ಟಿದು. ನಾವು ಪೂರಾ ಖಾಮ್ಗಳು ಹಾಕಸಿ ಬೋರ್ಡ್ ಹಚ್ಕಸಿ ಯಾದವರಾವ್ ವಿಠ್ಠಲರಾವ್ ಕನಸಿ ಅಂದು ಬೋರ್ಡ್ ಹಚ್ಕಸಿ ನಾಲ್ಕು ವರ್ಷ ಆಯಿತು. ನಮಗೆ ಯಾರು ಕೇಳಿಲ್ಲ, ಯಾರ್ದು ಶಿಕಾಯತ್ ಭೀ ಇದ್ದಿಲ್ಲ. ನಮಗೇನು ಒಂದು ನಮ್ಮದು ವಿಚಾರ ಏನು, ಹಳ್ಳಿ ಊರಾಗ ಭಾಳ ಗರೀಬ್ ಮಂದಿ ಸೆರಿಕೊಂಡು ಕಸಿ ಪರೇಶಾನ್ ಆಗ್ಲತ್ತಾವ, ಅದರದ್ದು ನಾವು ದವಾಖಾನೆ ಮಾಡಬೇಕು. ಈ ಉದ್ದೇಶದಿಂದ ನಾವು ದವಾಖಾನೆ ಕಟ್ಲಾಕಿದ್ದೀವಿ, ಚಾಲು ಮಾಡಿದ್ದೆವು. ಮಾಡಿ ಹಾಂ ಕನ್ಸ್ಟ್ರಕ್ಷನ್ ನಮ್ಮ ನಾವು ರಿಜಿಸ್ಟ್ರಿ ಆಯಿತು, ಮೊಟಿಷನ್ ಆಯಿತು, ಕನ್ಸ್ಟ್ರಕ್ಷನ್ ಪರ್ಮಿಷನ್ ತಗೊಂಡಿದ್ದೆವು. ಒಂದು ವರ್ಷ ಆಗಿನ ಮ್ಯಾಲೆ ಅದು ಹಳಿವಾಯ್ತಂತ ಇನ್ನೂ ಡಬಲ್ ತಗೊಂಡಿದ್ದೆವು. ತಕ್
ಕಟ್ಟಿ ಟ್ಯಾಕ್ಸ್ ಬರಲ್ಲ.
ತಗೊಂಡಿದ ಮೇಲೆ ಟ್ಯಾಕ್ಸ್ ತುಂಬಿದೆವು ಪೂರಾ ಕರ್ನಾಟಕ ಮುನ್ಸಿಪಾಲ್ಟಿದು. ಮ ಅದರ ಮ್ಯಾಲೆ ನಾವು ಎರಡು ಪಾಲ್ಗಳು ಬಂದು ಕಸಿ ಜರ ಗಡ್ಬಡ್ ಮಾಡೋಣ ಎಷ್ಟೇ ಭೀ ತಗೊಂಡಿದ್ದೀವಿ ಅದ್ರ ಮೇಲೆ ಸರ್. ತಗೊಂಡಿದ ಮ್ಯಾಲೆ ಮುನ್ಸಿಪಾಲ್ಟಿದವ್ರು ನಮಗೊಂದು ನೋಟಿಸ್ ಕೊಟ್ಟಿರು. ಏನಂತ ನೋಟಿಸ್ ಕೊಟ್ಟರು, ನೀವು ಇದು ದವಾಖಾನೆ ಜಾಗ ಕಟ್ಟಬೇಡ್ರಿ ಕನಿಷವ್ರಿ ಅಂತಂದರು. ನಾ ಅಂದೀವಿ ಅವರಿಗೆ, ನಿಂಬಲ್ಲಿ ಯಾವುದಾರ ಇದು ಡಾಕ್ಯುಮೆಂಟ್ಸ್ ಇದ್ದರು ಅಂದ್ರೆ ತಗೊಂಡು ಬರ್ರಿ, ನಾ ಬಿಡ್ತೀನಿ ಜಾಗ. ನಮ್ಮಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ನೀವು ಕೊಟ್ಟಿರಿ, ನಾವು ಯಾಕೆ ಕಟ್ಟಬಾರ್ದು? ನಮ್ಮದು ಅವರಿಗೆ ಪ್ರಶ್ನೆ ಆಯಿತು. ಅವರೇನಾದರು ಮುಖ್ಯ ಅಧಿಕಾರಿ ನಮಗೇನಾದರೂ ಕನ್ಸವ್ರೆ ನೀವು ಒಂದು ಲಕ್ಷ ರೂಪಾಯಿ ನಮಗೆ ಕೊಟ್ರಿ ಅಂತಂದರು. ಈಗ ನಾವೊಂದು ಜಿಮ್ಮೆದಾರಿ ಮನುಷ್ಯ ಅಂದಿನ ಮೇಲೆ ಅವರಿಗೆ ಏನಂದರು, ನಾವು ನಮ್ಮಲ್ಲಿ ಒಂದು ಲಕ್ಷ ರೂಪಾಯಿ ಸಿಗಂಗಿಲ್ಲ, ನಾವೇನು ಯಾವ ಹಾಂ ಭಾಲ್ಕಿ ಚೀಫ್ ಆಫೀಸರ್ ಸಂಗಮೇಶ್.
ಸಂಗಮೇಶ್ ಏನಿದ್ದಾರೆ ಮುನ್ಸಿಪಾಲ್ಟಿಗೆ?
ಈಗ ಮುಂದೆ ಏನು ಮಾಡೋದು ಸರ್ ಈಗ?
ಮುಂದೆ ಮುಂದೆ ಏನಾಯಿತು ಸರ ನಾ ಹೇಳ್ತೀನಿಲ್ಲ. ಅವ್ರು ನಮ್ಮ ಮ್ಯಾಲೆ ಟೌನ್ದಾಗ ಹೋಗಿ ಒಂದು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟಿನ ಮ್ಯಾಲೆ ಟೌನ್ದಾಗ ನಮ್ಮ ಹೆಸರ ಮ್ಯಾಲೆ ಫೋರ್ ಟ್ವೆಂಟಿ ಕೇಸ್ ಹಾಕಿದ್ರು.
ಫೋರ್ ಟ್ವೆಂಟಿ ಕೇಸ್ ನಾ ಕೇಳೀನಿ ಅವರಿಗೆ, ಯಾವ ಸಲ್ಯಾಕ ನೀವು ನಮ್ಮದು ಬೇಯಿಜ್ಜತ್ ಮಾಡ್ಲತ್ತೀರಿ, ನಾವು ಎಷ್ಟು ಕರೆಕ್ಟ್ ಕೆಲಸ ಮಾಡೋಣ ಭೀ ನಮ್ಮ ಸಂಗಟ ಯಾಕೆ? ಅವ್ರಂದರು ನೀವು ಕನ್ಸ್ಟ್ರಕ್ಷನ್ ಬಂದ್ ಮಾಡಿರಿ. ನಾ ನಾ ಕೋರ್ಟಿಗೆ ಹೋಗಿನಿ ಸರ್. ಹೋಗಿನ ಮೇಲೆ ನಮಗೆ ಎಷ್ಟೇ ಸಿಕ್ತು, ಎಷ್ಟೇ ಸಿಕ್ಕಿನ ಮೇಲೆ ಅವರಿಗೆ ನಮ್ಮಲ್ಲಿ ಬೀಸ್ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಯಾರ್ಡ್ ಇನ್ಸ್ಪೆಕ್ಟರ್ ಕಳಿಸ್ಕೊಟ್ರು. ಅನ್ ಮುನ್ಸಿಪಾಲ್ಟಿ ಮಂದಿ ಭೀ ಬಂದರು ನಮ್ಮಲ್ಲಿ. ನಾ ಅಂದೆ ಅವರಿಗೆ, ಸರ್ ನಮ್ಮಲ್ಲಿ ಕೋರ್ಟಿಂದ ಎಷ್ಟಿದೆ, ನೀವು ಏನು ನೋಟಿಸ್ ಕೊಡ್ರಿ ನಾ ತಗೋತೀನಿ, ಜವಾಬ್ ಮಾಡ್ತೀನಿ, ನೀವು ಕೆಲಸ ಬಂದ್ ಮಾಡ್ಲಿಕ್ಕೆ ಹೋಗಬೇಡ್ರಿ ಅಂತ. ಪರ್ ನಮ್ಮದು ಕೆಲಸ ಬಂದ್ ಮಾಡಿದ್ರು ಸರ್. ಮಾಡಿದ ಮ್ಯಾಲೆ ನಾವೇನು ಮಾಡಿದೆವು, ಕೋರ್ಟಿಗೆ ಅವ್ರ ಖಿಲಾಫ್ದಾಗ ಮುನ್ಸಿಪಾಲ್ಟಿ ಖಿಲಾಫ್ದಾಗ ನಾವು ಕೇಸ್ ಮಾಡೀನಿ. ಮಾಡಿದ ಮ್ಯಾಲೆ ನಮಗೆ ಎಷ್ಟೇ ಸಿಕ್ತು ಅದ್ರ ಮ್ಯಾಲೆ ಭೀ contract of case, court case. ಅವ್ರೇನು ಬಂದು ಮಾಡಿದ್ರು ಕೋರ್ಟ ಮಾಡೋಣ, ನಮ್ಮದು ಎಲ್ಲ ಡಾಕ್ಯುಮೆಂಟ್ ಎಲ್ಲ ಜಿಮ್ಮೆದಾರಿ ಕನ್ಸ ಕೆಲಸ ನಾ ಮಾಡೋ ಮನುಷ್ಯ. ನಮಗೆ ಇಷ್ಟು ಹರಾಸ್ಮೆಂಟ್ ಮಾಡಿದ್ರು ಸರ್. ಪೂರಾ ನಮ್ಮದು ಒಂಬತ್ತು ಫೀಟ್ ಕಟ್ಟನ್ಕಿ ಪೂರ್ಣ ಕವ ಆಯಿತು. ಏಕ್ದಮ್ ಅಚಾನಕ್ ನಿನ್ನ ತಾರೀಖು ಎಕ್ವೀಸ್ ಬಂದ್ ಕಸಿ ಮುಂದಿನ ಏಳಕ್ಕೆ ಬಂದ್ ಕಸಿ ಮೂರು ಬುಲ್ಡೋಜರ್ आणि पंचवीस ಪೊಲೀಸ್ ಬಂದ್ ಕಸಿ ನಮ್ಮದು ಜಾಗ ಪೂರಾ ಖೇಳಾಕ್ದ್ರು. ಲಾಸ್ ನಮಗೆ ಏಸ್ ಮಾಡಿದ್ರು ಅಂದ್ರೆ ಸರ್, ಸಾ ಪಂಚಾವಂತಿ ಸಾಠ್ ಲಾಖ ರೂಪಾಯಿ ಖರ್ಚಾಗಿಂದದ. ನೀವು ಹೋಗಿ ನೋಡ್ಬೋದು, ಎಷ್ಟು ರೊಕ್ಕ ನಮ್ಮದು ಖರ್ಚು ಮಾಡ್ಕಸಿ ನಮಗೆ ಎರಡು ದಿವಸ ನಿದ್ದೆ ಬಂದಿಲ್ಲ. ನಮಗೆ ಬಿ ಪಿ ಶುಗರ್ ಮನುಷ್ಯ, ನಮ್ಮದು ವೈ ಸೆವೆಂಟಿ ಒನ್. ನಾವು ಏನು ಈ ಕರ್ನಾಟಕ ಒಳಗೆ ನಾವು ಕೆಲಸ ಗೋರ್ಮೆಂಟ್ದಿಂದ ಮಾಡ್ತೀನಿ, ಗೋರ್ಮೆಂಟ್ ಇದ್ದೀವಿ ನಾವು. ನಾವು ಅಂದೇವು ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮದು ಕೇಸ್ ತಗೋರಿ ಸರ್ ಅಂದ್ರೆ ಅವ್ರು ಗೌರ್ಮೆಂಟ್ ಮಂದಿ ತಗೋಬೇಕಂತ ಕನ್ಸೇವ್ರಿ, ನೀವು ಗೌರ್ಮೆಂಟ್ ಇಲ್ಲ. ನಾ ಅಂದ ಗೌರ್ಮೆಂಟ್ ಇಲ್ಲದೆ ನಾವು ಏನಿದ್ದೀವಿ, ಇದು ಪಂಚಾಯತ್ ಉಪಾಧ್ಯಕ್ಷರು. ಯಾವ ಆಫೀಸರ್ ನಮ್ಮದು ಕಿ ಮಾತು ಕೇಳಂಗಿಲ್ಲ ಸರ್. ಮತ್ತು ಚುನಾ ಚುನಾಸ್ ಕಸಿ ಬಂದು ಕಸಿ ಏನು ನಾವು ಕೆಲಸ ಮಾಡಬೇಕಿಲ್ಲಿ? ಚುನಾ ಹಾಂ ನಾವು ಕಟ್ಟಿದ್ದೀವಿಲ್ಲ ಕಂಪೌಂಡ್ ಪೂರಾ ಕಂಪೌಂಡ್ ಪೂರಾ ಕಟ್ಟಾಕಿದ್ರು. ಕಂಪೌಂಡು ಅಂದ್ರೆ ಅದರ ನೀವು ಲೆಕ್ಕ ನೋಡಿ ಸರ್, ಕಂಪೌಂಡ್ ಸಾದಾ ಕಂಪೌಂಡ್ ಇಲ್ಲ, ಪನ್ನಾಸ್ ಪಿಲ್ಲರ್ ಹಾಕಿದ್ದೀನಿ. ಅದು ಲೈಸೆನ್ಸ್ ಹೆಂಗೆ ಇರ್ತದೆ ಅಂದ್ರೆ ಸರ್, ದಿಲ್ಲಿ ಸರ್ಕಾರದ್ದು ಎಲ್ಲ ಅದು ಹುಚ್ಚು ಮಂದಿ ಇರ್ತಾವೆ, ಕೊಂಡು ಕಸಿ ಹಿಂಗೆ ಉಡಿ ಮಾಡ್ತಾರಂತ ಒಂಬತ್ತು ಫುಟ್ ಮಜ್ಬೂತ್ ಕ ಕಂಪೌಂಡ್ ಮಾಡ್ಬೇಕಾಯ್ತದ ಅದು. ನಮ್ಮ ಮನ್ಯಾಗ ಮೂರು ಡಾಕ್ಟ್ರ್ ಇದ್ದಿನ ಕಡೆದು ನಮ್ಮ ಮಗ Direct AIIMS hospital Delhi, AIIMS hospital Delhi ನೌಕರಿ, ಅದ್ರ ಬಾದ್ ಪಾಂಡಿಚೇರಿ ಆ ದೀಡ್ ವರ್ಷ ಕೆಲಸ ಮಾಡಿದ್ರು. ನಾವೇ ಭಾಲ್ಕಿ ತಾಲೂಕು ಉದ್ಧಾರ ಆಗಲಿಯಪ್ಪ, ನೀವು ಹುಷಾರು ಮನುಷ್ಯ ಆಯ್ತು, ನೀವು ಭಾಲ್ಕಿಗೆ ತೊಗೊಂಡು ಬರ್ರಿ, ಕೆಲಸ ಮಾಡಿರಿ ಮಂದಿ ಅಂದ್ರೆ ಹಜಾರು ಮಂದಿ ಬಚಾಸ್ದು ಸರ್. ನಾ ಲೋಕ ಸೇವಾ ಮಾಡೋ ಮನುಷ್ಯ. ನಮ್ಮದು ಜೀವನದಾಗ ಒಂದು ರೂಪಾಯಿ ಸುಧಾ ನಾ ಕರಪ್ಷನ್ ಮಾಡಿಲ್ಲ. ನಮ್ಮದು ಆಡೋ ದುಕಾನ್ ಇದೆ, ಖರೀದಿ ದುಕಾನ್ ಇದೆ ನಮ್ಮದು. ನಾವು ಮನ್ಯಾಗ ಕುಂತರ್ ಸುಧಾ ನಮಗೆ ನೀವು ಕಲಿಸೋರಿ, ನೀವು ಕೆಲಸ ಮಾಡ್ಲಾಕ ಬಾರ ಅಂತ ಸಾಯ್ಗಾವ್ ಉಪ ಉಪ ಸರ್ಪಂಚ್ ಮಾಡಿದ್ರು. ಸುನಾಸ್ ಕಸಿ ನಾವು ಓಟ್ ಬೇಡ್ಲಾಕ ಹೋಗಿಲ್ಲ. ಎಕೋನಿಶ ಪಂಚಾಣಕ್ಕೆ ನಾವು ಮನ್ಯಾಗ ಕುಂತ ಕಸಿ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯ ಮಾಡಿದ್ರು.
ಮತ್ತೆ ಹಿಂಗೆ
ಯಾಕೆ ಹಿಡಾಕಿದ್ರಿ ಇದು? ಏನು ಕಾರಣ?
ಇವು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಬಂದು ಕಸಿ ಕಟ್ಟಿದ್ರು.
ಯಾಕೆ
ಯಾಕಂದ್ರೆ ನೀವು ಗಲತ್ ಕಟ್ತೀರಿ, ಕಟ್ಲಾತ್ರಿ, ನಿಂಬಲ್ಲಿ ಮೊಟಿಷನ್ ಇಲ್ಲ, ಇದು ಕನ್ಸ್ಟ್ರಕ್ಷನ್ ಪರ್ಮಿಷನ್ ಇಲ್ಲ ಅಂದ್ರೆ ಕನ್ಸ್ಟ್ರಕ್ಷನ್ ಪರ್ಮಿಷನ್ ತಗೋರಿ ಸರ್.
ಸ ಅತ್ತ ಮೀ मी सांगतो, थांबा आता.
ಹ್ಞೂ ಹೇಳಲ್ಲ ಸರ್.
ನಾ ಪಾಂಡು ಆಫೀಸರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಸರ್.
ಹಾಂ,
ನಮ್ಮದು ಈಗ ನಮಗೇನಾಗೆ ಅದು ಆಗಲಿ ಸರ್, ನಮಗೆ ಅದು ಇಲ್ಲ, ಬೇರೆಯವ್ರಿಗೆ ಅನ್ಯಾಯ ಆಗಬೇಡ್ದು. ನಮ್ಮಲ್ಲಿ ಭ್ರಷ್ಟಾಚಾರ ಭಾಳ ನಡೀತದೆ, ಹರಾಸ್ಮೆಂಟ್ ಭಾಳ. ಈಗ ನಮಗೇನಾಗ್ಯದ, ನಮ್ಮ ಸಲಕಿಲ್ಲ, ನಮ್ಮ ಪರವಾಗಿ ನಮ್ಮ ಜಾಗ ಜಾಗ ಬೇರೆಯವ್ರಿಗೆ ಹಿಂಗೆ ಆಗಬಾರ್ದು. ಈಗ ಅದು ಆಗಬಾರ್ದು ಅಂದ್ರೆ ಸರ್ಕಾರ ಕ್ರಮ ತಗೋಬೇಕು ಸರ್.
ಈಗ ಸರ ನಾಳೆಗೆ ನಾಡಿದ್ದು ನೀವು ಮುನ್ಸಿಪಾಲ್ಟಿಗೆ ಸ್ಟ್ರೈಕ್ ಮಾಡ್ಲತ್ತೀರಿ ಹೆಂಗೆ?
ಏನು ಮಾಡ್ತೇವೆ ನಾವು?
ಏನು ಮಾಡಂಗಿಲ್ಲ ಸರ್. ನಮ್ಮದು ಎಲ್ಲ ಮನಸ್ಸೇ ನಾರಾಜ ಆಗ್ಯದ ಸರ್.
ನಾವು
ನಾವು
ಇವು ಶಾಸನದಿಂದ ಕರ್ನಾಟಕ ಶಾಸನ ಕಡೆಯಿಂದ ಭಾಲ್ಕಿ ಏನು ಶಾಸನ ಮಾಡ್ಲದಾರ ಅವರು ದಿಂದು ನಾವು ಜಹರ್ ತಿಂದ ಕಸಿ ಸಾಯ್ಬೇಕು. ಯಾವ ಆಫೀಸರ್ ಮನುಷ್ಯ ಭೀ ಕೇಳಂಗಿಲ್ಲ. ಎಲ್ಲ ಒಂದು ಹತ್ತಿ ಕಾರ್ಬಾರ ಅದ, ನಾವು ಅಲ್ಲಿ ಉಳ್ಬೇಕು ಏನು ಸತ್ತು ಹೋಗಬೇಕು, ಅದು ಎರಡು ಮಾತವ. ಈಗ ನಾವು ಜಮೀದಾರ್ ಮನುಷ್ಯ ಮಾತಾಡ್ತೀನಿ, ಮಾಜಿ ಉಪ ಸರ್ಪಂಚ್ ಮಾತಾಡ್ತೀನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಾತಾಡ್ತೀನಿ. ನಮ್ಮದು ಉಮರ್ ಸೆವೆಂಟಿ ಒನ್.
ನ್ಯಾಯ ಸಿಗಲ್ಲ ಹೋದ್ರೆ ವಿಷ ತಗೋತ್ರಿ.
ಈಗ ಏನಿಲ್ಲ, ನ್ಯಾಯ ಸ ನ್ಯಾಯರ ಇಲ್ಲಿ ಸಿಗಲ್ಲ. ಯಾವ ಆಫೀಸರ್ ಮನುಷ್ಯ ನಮ್ಮದು ಮಾತು ಮಾಡಲ್ಲ, ನ್ಯಾಯ ಸಿಗಲ್ಲ. ನಾವು ಜಹರ್ ತಂದ ಕಿಸಿ ಮ ಸಾಯ್ಬೇಕಾಗ್ತದೆ. ಭಾಲ್ಕಿ ತಾಲೂಕು ಒಳಗೆ ಪೈಲೆ ಹಿಡ್ದು ನಮ್ಮ ಮೇಲೆ ಏಳು ಕೇಸ್ ಸರ್, ಸುಮ್ಮ ಸುಮ್ಮನೆ ಒಂದರ ನಮ್ಮ ಅಪೋಸಿಷನ್ ಆಗಿಲ್ಲ ಅಂದ್ರೆ ಏಸ್ ಅಂತ ನಾವು ತಳ್ಕೋಬೇಕು. ಏಳು ಕೇಸ್ ಅಟ್ರಾಸಿಟಿ ಕೇಸ್, ಸುಮ್ಮ ಸುಮ್ಮನೆ ಕನಿಷ್ಠ ಅವರು ಪೈಂತೀಸ್ ಲಾಖ ರೂಪಾಯಿ ಕಳು ಮಾಡ್ಯಾರಂತ ಬೆಂಗ್ಳೂರ್ದಾಗ ನಾಲ್ಕು ದಿವಸ ನಾವು ಲೆಕ್ಕ ತೋರಿಸೀನಿ, ಒಂದು ರೂಪಾಯಿ ಸುಧಾ ಪೆನಾಲ್ಟಿ ಇಲ್ಲ. ಗಾಡಿಗಳು ನಾವು ತಂದೆವು, ದಿಲ್ಲಿ ಹೋಗೋದು ಗಾಡಿಗಳು ನಿಂತು ಕಸಿ ನಮ್ಮ ಮ್ಯಾಲೆ ಜೈಲಿಗೆ ಕಳಿಸ್ಕೊಟ್ರು. ಅಲ್ಲಿ ನಮ್ಮದು ಜಮಾನ ಸಿಕ್ತು.
ಸರ್ ಇವರೆಲ್ಲ ಸರ್, ನಾ ಕೌನ್ಸ್ ಕೌನ್ಸ್ಲರ್ನೂ ಇದ್ದೀನಿ, ಬಿ ಜೆ ಪಿ ಸಿಟಿ ಅಧ್ಯಕ್ಷನೂ ಇದ್ದೀನಿ ಸರ್.
ಈಗ ಸಿಟ್ಟಿಂಗ್ ಕೌನ್ಸಿಲರ್ ಇದ್ದೀರಿ?
ಸಿಟ್ಟಿಂಗ್ ಕೌನ್ಸ್ಲರ್ ಇದ್ದೀನಿ ಪ್ರೆಸೆಂಟ್ದಾಗ. ಇದು ಸರ್ಟಿ ಹಾಂ ಭಾಲ್ಕಿದು.
ಆ ಭಾಲ್ಕಿದು.
ಬಲ್
ಈಗ ಅದ್ರಾಗ ಏನದ, ನಮ್ಮ ತಂದೆಯವ್ರಿಗೆ ಅವ್ರು ಆಫೀಸ್ ಹೋದರು ಒಂದಿನ, ಅದು ಕನ್ಸ್ಟ್ರಕ್ಷನ್ ಪರ್ಮಿಷನ್ ಅವರೇ ಸ್ವತಃ ಹೋಯ್ತಾರೆ, ಯಾರ ಮೇಲೆ ಇದು ಮಾಡಂಗಿಲ್ಲ. ಅವ್ರು ಖುದ್ದು ಹೋಗಿ ಟ್ಯಾಕ್ಸ್ ತುಂಬಿ.
ಹಂಗಿಲ್ಲ, ತಾನೇ ಹೋಗಿ ವರ್ಷಿಗೆ ವರ್ಷಕ್ಕೆ ಟ್ಯಾಕ್ಸ್ ತುಂಬೋದು, ಪರ್ಮಿಷನ್ ತೊಗೊಂಬೋದು, ಅದು ಕನ್ಸ್ಟ್ರಕ್ಷನ್ ಇದು ಮಾಡೋದು. ಇವರು ಅದು ಇವ್ರಿಗೆ ಏನದ ನಾವು ಎಲ್ಲ ತ ಮಣ್ಣು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು ಎಲ್ಲ ಕರೆಕ್ಟ್ ಅದ ಅಂತಂದು. ರೌಂಡ್ ಶೀಲ್ ಅಂದ್ರೆ ಇವ್ರಿಗೆ ಭರೋಸೆವಂತರು, ದೇವ್ರಿದ್ದಂಗೆ. ಇದು ರೌಂಡ್ ಶೀಲ್ ನೋಡೋಣ ಇವ್ರು ಅದು ಮಾನಸೋರು ಎರಡು ಒಂದು ಬಿಟ್ಟು ಎರಡು ಪರ್ಮಿಷನ್ ಅವ ಸರ್ ಕನ್ಸ್ಟ್ರಕ್ಷನ್.
ಹಾಂ, ರಾವುಟ್ ನೋಡಿದ್ರು ಬಸ್. ಹ್ಞೂ,
ಮ ಎರಡು ಚೀಫ್ ಆಫೀಸರ್ ಅವ ಮತ್ತು ಆನ್ ಡೇಟ್ ಅದ ಕನ್ಸ್ಟ್ರಕ್ಷನ್ ಪರ್ಮಿಷನ್. ಮ ಎಲ್ಲ ಇರ್ಲಕ್ಕಾಗಿ ಭೀ ನನಗೆ ಒಂದು ಲಕ್ಷ ರೂಪಾಯಿ ಕೇಳತ್ತಾರ ಅಂದ್ರೆ ನಮಗೆ ಗುರ್ತದ ಸರ್. ಭಾಲ್ಕಿ ನಾ ಈಗ ರನ್ನಿಂಗ್ ಕೌನ್ಸ್ಲರ್ ಇದ್ದಿನ ಕಡೆಯಿಂದ ಅಲ್ಲಿ ಏನೇನು ಆಯ್ತಾವ, ಏನೇನು ಮಾಡ್ತಾ ಇದ್ದಾರೆ ಅವರು ನಮಗೆ ಗುರ್ತದ. ಅವರು ಭ್ರಷ್ಟಾಚಾರನಲ್ಲಿ ನಮ್ಮ ಟಿ ಎಮ್ ಸಿ ಮುಳುಗಿ ಹೋಗಿದೆ. ಯಾಕಂದ್ರೆ ಮೊನ್ನೆ ನಮ್ಮದು ನಮ್ಮದೇ ಪ್ಲಾಟ್ದಾಗ ನಮ್ಮದು ಗಜಾನನ್ ಟೆಂಟ್ ಹೌಸ್ ಅಂತ ಹರ ಸರ್ ಅವ್ರು, ನಮ್ಮ ನೆಂಟರು ಹರ, ಅವ್ರಿಗೆ ಪ್ಲಾಟ್ ಕೊಟ್ಟಿನಿ. ಅವರು ಮಿಲ್ಟ್ರಿದಿಂದ ಬಂದು ಈಗ ಒಂದು ಶೆಡ್ ಹೊಡ್ಕೊಂಡು ಅಲ್ಲಿ ಇದು ಮಾಡ್ಬೇಕಲ್ಲತ್ತಾರ.
ಏನೇ ಲೆವರ್ಡ್ ಪ್ಲಾಟ್ ಸರ್.
ಅವ್ರನ್ನಲ್ಲೂ ಮ್ಯಾನ್ಯುವಲ್ ಪರ್ಮಿ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಇದೆ. ಅವ್ರಿಗೂ ಬ್ಲ್ಯಾಕ್ ಮೇಲ್ ಮಾಡೋದು ಐವತ್ತು ಸಾವಿರ ರೂಪಾಯಿ ಕೊಡ್ರಿ. ಮತ್ತು ನಮ್ಮದು ಯಾರ್ದ್ರ ಬೇರೆಯವ್ರದ್ದು ಒಂದು ಹನ್ನೊಂದು ಹೆಸ್ರ ಮೇಲೆ ಒಂದು ಅಬ್ಜೆಕ್ಷನ್ ಹಾಕೋದು, ಅವ್ರಿಗೆ ಉಲ್ಲೇಖ ಹಾಕಿ ಇವ್ರು ಅಬ್ಜೆಕ್ಷನ್ ಮಾಡ್ಲತ್ತಾರಂತ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಬೇಡೋದು. ಈಗ ನಮ್ಮದು ಬಸ್ ಸ್ಟ್ಯಾಂಡ್ ಮುಂದೆ ಒಂದು ಇದು ಹಾಕ್ಯಾರ ಗ್ರಿಲ್. ನಾವು ಆಲ್ರೆಡಿ ಕೌನ್ಸ್ಲರ್ ಇದ್ದೇವೆ, ಮೀಟಿಂಗ್ ಇಲ್ಲ, ಜಿ ಬಿ ಇಲ್ಲ, ಇವ್ರು ಮನ್ಷಿಲೇ ಹಾಕೋದು, ವರ್ಕ್ ಆರ್ಡ್ರ್ ಇಲ್ಲ, ಏನಿಲ್ಲ. ಅಲ್ಲಿ ನಮ್ಮ ಟಿ ಎಮ್ ಸಿದಾಗ ಒಂದು ಕಂಪೌಂಡ್ ವಾಲ್ ಕಟ್ ಒಳಗೆ ಖಡಕ್ ಹಾಕೋದು, ಮನ್ಷಿಲ್ ಹಾಕೋದು. ನಾವು ಹೋಗಿ ಕೇಳಿದ್ರೆ ಈಗ ಮುಂದೆ ಮಾಡ್ಕೋತೀವಿ, ನಿಮಗೇನು ಮಾಡೋದ, without G B without permission. ಈಗ ನಮ್ಮಲ್ಲಿ ನೀವು ಎರಡು ಸಾವಿರದ ಹದಿನೇಳರಿಂದ ಇದು ಇಲ್ಲಲ್ಲ ಥರ ರಿಜಿಸ್ಟ್ರಿ ಆಫೀಸ್ದಾಗ ಹೋಗಿ ನೋಡ್ರಿ, ಎಲ್ಲ ಮ್ಯಾನ್ಯುವಲ್ದಿಂದೇ ರಿಜಿಸ್ಟ್ರಿ ಆಗಿ ಆಗ್ಲತ್ತಾವ. ಕನ್ಸ್ಟ್ರಕ್ಷನ್ ಪರ್ಮಿಷನ್ ಯಾಕೆ ಬೇಕು ನಮಗೆ? ಯಾಕಂದ್ರೆ ನಮ್ಮದು ಟಿ ಎಮ್ ಸಿಗೆ ಟ್ಯಾಕ್ಸ್ ಬೇಕು. ಟ್ಯಾಕ್ಸ್ ಅವ್ರು ತುಂಬಾಣ ನೀವು ಯಾಕೆ ಇಟ್ಕೊಂಬದು? ಯಾವುದು ಕಂಪ್ಯೂಟರ್ ಆಗಲಿ ಮ್ಯಾನ್ಯುವಲ್ ಆಗಲಿ ಅವ್ರಿಗೆ ಕೊಟ್ಟಾಗಬೇಕು, ಅವ್ರ ಕೆಲಸ ರೊಕ್ಕ. ನಮ್ಮಲ್ಲಿ ಏನಾರ ಬ್ಯಾಂಕಿಗೆ ಲೋನ್ ಹಾಕ್ಲತ್ತಾರ ಸರ್, ವಿತೌಟ್ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಅವು ಈ ಡಾಕ್ಯುಮೆಂಟ್ಸ್ ಇಲ್ಲದೆ ಲೋನ್ ಆಗಲ್ಲ. ಅವ್ರಿಗೆ ಬ್ಲ್ಯಾಕ್ ಮೇಲಿಂಗ್ ಮಾಡೋದು, ರೊಕ್ಕ ತೊಗೊಂಬೋದು. ಒಂದು ಇದು ಪಚ್ ಇಪ್ಪತ್ತೈದು ಐವತ್ತು ಐವತ್ತು ಸಾವಿರ ರೂಪಾಯಿ ತೊಗೊಲತ್ತಾರ. ಹತ್ತು ಸಾವಿರ ಕಾಮನ್ ಆಗಿ ಹೋಗ್ಯದ ನಮ್ಮಲ್ಲಿ. ನೀವು ಯಾರಿಗೂ ಬಂದು ಕೇಳ್ರಿ, ಈಗ ಏನು ಕನ್ಸ್ಟ್ರಕ್ಷನ್ ಪರ್ಮಿಷನು ಇವು ಖಾತಾ ಕೊಟ್ಟಾರ, ನೀವು ನೀವೇ ತೆಕ್ಕೋರಿ. ಆದ್ರೆ ಇಪ್ಪತ್ತು ಜನಕ್ಕೆ ನೀವೇ ಕೇಳ್ಕೊರಿ. ಫುಗಟು ಸರ್ಟಿಫಿಕೇಟ್ ನಾವು ಟ್ಯಾಕ್ಸ್ ತುಂಬೋಣ ದೋನ್ಶೆ ರೂಪಾಯಿ ಕೊಟ್ಟು ಒಂದು ಸಿಗಂಗಿಲ್ಲ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬ್ಲ್ಯಾಕ್ ಮೇಲ್ ಮಾಡಿ ಮಾಡಿ ರೊಕ್ಕ ತೊಗೊಲತ್ತಾರ. ಈಗ ಮತ್ತು ಈಗ ನಿನ್ನ ನಾವು ನಮ್ಮಲ್ಲಿ ನ್ಯೂಸ್ ಚಾನಲ್ದವ್ರು ಒಡೆ ಡಿಮಾಲಿಷ್ ಟೈಮಿಗೆ ಬಂದಿದ್ದರು. ನಾ ಪದೇ ಪದೇ ಹತ್ತು ಸಲ ಅಂದ, ಅವ್ರು ಒಂದು ಲಕ್ಷ ರೂಪಾಯಿ ನಮ್ಮ ತಂದೆಯವ್ರಿಗೆ ಬೇಡ್ಯಾರ, ಬೇಕಂತ ಫೋರ್ ಟ್ವೆಂಟಿ ಕೇಸ್ನು ಮಾಡ್ಯಾರ. ಎಪ್ಪಂದು ಎಪ್ಪತ್ತೊಂದು ವಯಸ್ಸಿಗೆ ಫೋ ಇವ್ರೇನು ಮಾಡಿನೋರಿಲ್ಲ, ಯಾರು ಮಾಡಿನೋರು ಅವ್ರ ಮೇಲೆ ಫೋರ್ ಟ್ವೆಂಟಿ ಮಾಡಬೇಕು. ನೀವು ಟ್ಯಾಕ್ಸ್ ತುಂಬ ತೊಗೊಂಡಿನವ್ರ ಮೇಲೆ ಇದು ಮಾಡ್ತೀರ ಫೋರ್ ಟ್ವೆಂಟಿ ಕೇಸ್. ಈ ದುನಿಯಾದಾಗ ಅದ ಸರ್, ಸೆವೆಂಟಿ ಒನ್ ಏಜ್ ಅದ, ಅವ್ರಿಗೆ ಹರಾಸ್ಮೆಂಟ್ ಮಾಡೋದು. ಹರಾಸ್ಮೆಂಟ್ ಯಾಕೆ ಮಾಡೋದು ಅಂದ್ರೆ ಅವ್ರ ಮಾತಿಗೆ ನಾವು ಇವ್ರು ಕೇಳಿಲ್ಲ. ಮುಂಜಾನೆ ಏಳಕ್ಕೆ ಯಾಕೆ ಬರ್ತಾರೆ? ಯಾವ್ದನ್ನೂ ನಾವು ಒಂದು ಟಿ ಎಮ್ ಸಿ ಇದು ಇದೆ, ನಮಗೂ ಸ್ಯಾಲ್ರಿ ಇದೆ, ನಮಗೂ ರೂಲ್ಸ್ ಕೊಡ್ತಾವ.
ಹ ಈ ಡೇಟಿಗೆ ಹನ್ನೊಂದಕ್ಕೆ ಹತ್ತಕ್ಕೂ ಹತ್ತರ ನಂತರ ನಾವು ಈ ಡೇ ಈ ಡೇಟಿಗೆ ನಿಮ್ಮ ಹತ್ರ ಡಿಮಾಲಿಷ್ ಹೊಂಟೀವಿ, ನಮಗೊಂದು ಪ್ರತಿ ಬೇಕು, ಒಂದು ಪೊಲೀಸ್ದವ್ರಿಗೆ ರಕ್ಷಣೆ ಕೊಡಿ ಅಂತ ಅವ್ರಿಗೆ ಬೇಕು. ಎಲ್ಲ ಕೊಟ್ಟಿದ ನಂತರ ಇವ್ರು ಬರೋ ಮುಂಜಾನೆ ಏಳಕ್ಕೆ ವಿತೌಟ್ ಇಂಟಿಮೇಷನ್ ನಾವು ಒಳಗೆ ಇದ್ದೆವು. ಆ ಕಡೆ ಮನೆದಿಂದ ಬರೋ ಸಾಕ ಇವ್ರು ಹೊಡಿ ಹೊಡಿ ಹೊಡಿಲಕ್ಕೆ ಚಾಲು ಮಾಡ್ಲತ್ತಾರ. ನಂಬಲ್ಲಿ ಅದೂ ವೀಡಿಯೋ ಅದ ಸರ್. ಮತ್ತೊಂದಿನ ಇವರು
ಏನು ನೋಟಿಸ್ ಕೊಟ್ರೆ ಏನಾರ ಹೊಡಿತೀವಿ ಅಂತ?
ಏನು ಸರ್ ನೋಟಿಸ್ ಇಲ್ಲ
ನೋಟಿಸ್ ಏನಾರ ಕೊಟ್ರೆ
ಹಾಂ, ಏನಿಲ್ಲ.
ಏನಿಲ್ಲ ಸರ್.
ವಿತೌಟ್ ನೋಟಿಸ್
ನಮ್ಮದು ನ್ಯೂಸ್ ಚಾನಲ್ದಾಗ ವೀಡಿಯೋ ಅದ ಸರ್. ಅವ್ರು ಕೇಳಿದ್ರು ಏನಂತಾರೆ, ಆಫೀಸ್ದಾಗ ಬರ್ರಿ ಕೊಡ್ತೀನಿ. ಅವ್ರು ಪೊಲೀಸವ್ರಿಗೆ ಕೇಳತ್ತರು, ನಂಬಲ್ಲಿ ನೋಟಿಸ್ ಇಲ್ಲ, ಅವ್ರಿಗೆ ಕೇಳ್ರಿ ನಾ ಅಂತ ಆ ಕಡೆ ಕಳ್ಸ್ಯಾಕ ಇವ್ರು ಹೊಡಿಲಕ್ಕೆ ಚಾಲು ಮಾಡತ್ತೆ.
ಈಗ
ಪೊಲೀಸ್ ಏನದ ಸರ್, ಅವ್ರ ರಕ್ಷಣೆಗೆ ಅದ, ಇವರೇ ಹೊಡಿಸ್ಲತ್ತಾರ ಸರ್.
ಪಾಂಡುರಂಗವ್ರೆ, ಪ್ರಶ್ನೆ ಏನದ ಅಂದ್ರೆ ಮಾಡ್ರಿ.
ಹಾಂ, ಯಾವ್ದು ಒರಿಜಿನಲ್?
ಜಾಗ ನಿಮ್ದೇನು ನೈನ್ಟೀನ್ ಸೆವೆಂಟಿ ಫೈವ್ ಜಾಗ ತೋರ್ಸ್ಲತ್ತೀರಿ, ಸೆವೆಂಟೀನ್ದಾಗ ಇದು ಆಗಿದೆ, ರಿಜಿಸ್ಟ್ರೇಷನ್ ಆಗಿದೆ.
ಹಾಂ ಹಾಂ ಹಾಂ
ಇದ್ರದ್ದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ನಂಬಲ್ಲ ಅವ ಅಂತ ಅವ್ರು ಅಂತಾರೆ.
ಅವ್ರ ಬಲ್ಲಿ ನಮ್ಮದು ನಮ್ಮ ಡಾಕ್ಯುಮೆಂಟ್ ಅವ ಸರ್.
ನೀವು ಒರಿಜಿನಲ್ ಡಾಕ್ಯುಮೆಂಟ್ ಏನು ತರ್ಸ್ಲತ್ತೀರಿ, ಅದಕ್ಕೆ ಅದು ಕನ್ಫರ್ಮ್ ಮಾಡಿರಿ.
ಹಾಂ, ಏನು ಸರ್?
ಇವು ಡಾಕ್ಯುಮೆಂಟು ನೀವು ತೋರ್ಸ್ಲತ್ತೀರಲ್ಲ, ಇದು ನಿಮ್ಮ ನಿಮ್ದು ಕರೆಕ್ಟ್ ಅವ, ಅವ್ರದ್ದು ಕರೆಕ್ಟ್ ಅವ?
ಹಾಂ, ನಮಗೆ ಇಷ್ಟೇ ಹೆಂಗೆ ಸಿಕ್ತು ಸರ್ ಅವ್ರ ಬಲ್ಲಿದ್ದು? ಅವ್ರ ಕೋರ್ಟಿನಾಗ ಅವ್ರನ್ನೂ ವಕೀಲರ, ನಮಗೆ ಎರಡು ಮೂರು ಇಷ್ಟೇ ಹೆಂಗೆ ಸಿಗ್ಲತ್ತಾವ? ಮಾ ಕೋರ್ಟ್ ಜಡ್ಜ್ ನಮಗೆ ಕಟ್ಕೊಯಾಕಲ್ಲತ್ತಾರ ಅವರು. ಜಾ ಅದೇ ನಮಗೂ ಅದೇ ಬೇಕು ಸರ್. ಅವ್ರ ಬಳಿ ಡಾಕ್ಯುಮೆಂಟ್ ಅದ ಇಲ್ಲ, ಅವ್ರು ಕೋರ್ಟಿಗೆ ಹೋಗಲಿ, ನಮ್ಮಲ್ಲಿ ಹೆಂಗೆ ಇಷ್ಟೇ ಕೊಡ್ಲತ್ತಾರಿಲ್ಲ, ನಮ್ಮ ಖಿಲಾಫ್ ಇಷ್ಟೇ ತರಲಿ ನಮ್ಮ.
ಈಗ ಆಲ್ರೆಡಿ ಕೋರ್ಟ್ ಆಫ್ ಕಂಟೆಂಪ್ಟ್ ತೋರ್ಸ್ಲತ್ತದಲ್ರಿ ಅವ್ರ ಮೇಲೆ.
ಹಾಂ ಸರ್,
ಹೋ,
ಮತ್ತು
ನಾವು ಮಾಡಿದ್ದೆವು.
ನಾವು ಮಾಡಿದ್ದೀವಿ ಸರ್,
ಅದೇ ಮತ್ತೆ ಈಗ ಮುಂದೆ ಏನು ಮಾಡ್ಬೇಕಂತ್ರಿ ಅವ್ರ ಕಾರ್ಬಾರಿ?
ಈಗ ಕಾನೂನು ಏನು ಮಾಡ್ತದೆ ಅವ್ರಿಗೆ ಗುರುತು ಸರ್.
ಮುಂದಿನ ಹೋರಾಟ ಏನು?
ನಾವು ನಮ್ಮದು ವಕೀಲರು ಕಾನೂನು, ಈಗ ನಾವು ಏನು ಭೀ ಆಗಿದ್ದು ಅವ್ರ ಬಲ್ ಹೋಗೋದು, ವಕೀಲ್ ಸಾಹೇಬ್ರ ಬಲ್. ಈಗ ಕಾನೂನು ಈಗ ನಮ್ಮಲ್ಲಿ ಒಂದೇ ಒಂದು ಹಾದಿ ಉಳ್ದೆ ಸರ್, ಒಂದು ನಾವು ಕೋರ್ಟಿಗೆ ಹೋಗೋದೆ. ನಮ್ಮಲ್ಲಿ ಇಷ್ಟೇ ಇರ್ಲಕ್ಕಾಗ ನಮಗೆ ಪೊಲೀಸ್ ಸಪೋರ್ಟ್ ನಮಗೆ ಮಾಡಲ್ಲ, ಅವ್ರಿಗೆ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಎಸ್ ಪಿ ಆಫೀಸ್ದಾಗ ನೀವು ಇಷ್ಟೇ ತರ್ರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತಾ ಅಂದರು. ಮ ಎಲ್ಲ ಕಾಪಿ ಒಯ್ದು ಕೊಟ್ಟು ರಿಸೀವ್ಡ್ ತೊಗೊಂಡು ಮತ್ತು ಕೋರ್ಟ್ ನಮಗೆ ನಮಗೆ ಇವ್ರು ಪೊಲೀಸ್ ಹೆಲ್ಪ್ ಮಾಡಬೇಕು, ಇವರೇ ಬೀಳಿಸ್ಲತ್ತಾರ.
ತಗೊಂಡಿದ್ದೀವಿ ಸರ್.
ನಿಮ್ಮ
ಎಸ್ ಪಿದಾಗ ಕೊಟ್ಟಿದ್ದೆವು, ಡಿ ಸಿ ಬಲಿ ಕೊಟ್ಟಿದ್ದೆವು, ಸರ್ವೇದಾಗ ಕೊಟ್ಟಿದ್ದೀವಿ ಸರ್. ನಾವು ಕೊಟ್ಟಿನ ಮ್ಯಾಲೆ ಭೀ ನಮ್ಮದು ಒಂದು ಸುದ್ದ ಅಪ್ಲಿಕೇಶನ್ ಆಫೀಸರ್ ಮಂದಿ ತಪ್ಪಾಗಿಲ್ಲ. ಅಲ್ಲಿ ನಮ್ಮದು ಕೆಲಸ ನಮಗೆ ಹೇಳಂಗಿಲ್ಲ.
ಯಾರ್ದೋ ದಬಾವ್ ಅದ ಅಂತಾರೆ.
ಹಾಂ, ಎಲ್ಲ ದಬಾವದ ಅಲ್ಲ, ರಾಜಕೀಯ ದಬಾವದಿಂದ ಅವರು ನಮಗೆ ಕೊಡ್ಲಾಕ ತಯಾರಿಲ್ಲ.
ಈಗ ನಂಬಲ್ಲಿ ವಿಡಿಯೋದ ಸರ, ಕಂಪೌಂಡ್ ಕೆಡಿಸ್ಲಕ್ಕ ಒಂದು ಟಿ ಎಮ್ ಸಿದಾಗ ಒಂದು ಪೊಲೀಸ್ ಪೆದೆ ಅವ್ರಿಗೆ ಸಂರಕ್ಷಣೆ ಇಬ್ಬರು ಬರ್ಬೇಕು. ಐವತ್ತು ಮಂದಿದು ಫೋಟೋದ ಐದಾರು ಸರ್ಕಲ್ ಹರ, ಐದಾರು ಪಿ ಎಸ್ ಐ ಹರ, ಏಳೆಂಟು ಎ ಎಸ್ ಐ ಹರ, ಮತ್ತು ನಮ್ಮದು ಕಾನ್ಸ್ಟೇಬಲ್ ಹರ, ಲೇಡೀಸ್ ಹರ, ನೂರು ಜನ ಹ್ಯಾಂಗೆ ಹೊಂಟಾರ ವಿತೌಟ್ ಪ್ರೆಷರ್? ಇಷ್ಟು ಜನ ಹ್ಯಾಂಗೆ ಬರ್ತಾರೆ ಸರ್ ಯಾವ್ದನ್ನೂ ಜಾಗ ಮೇಲೆ?
ಯಾರ್ದ ಪ್ರೆಷರ್?
ಈಗ ಪ್ರೆಷರ್, ಈಗ ನಾವು ಇದ್ದೆವು ಜಿಲ್ಲಾ ಉಸ್ತುವಾರಿ ಇದ್ರಾಗಿದ್ದೆವು ನಾವು, ಅವ್ರಿಗೆ ಭಾಳ ಮಾನಿಸ್ತೇವೆ ನಾವು. ಎಲೆಕ್ಷನ್ನು ನಾವು ಬಿ ಜೆ ಪಿ ಕಡೆಯಿಂದ ಇದ್ದೆವು ಖರೆ, ಗೆದಣ ಈಗ ಅವರೇ ನಮಗೆ, ಈಗ ಅವ್ರು ಇರ್ಲಕ್ಕಾಗ ನಮಗೆ ಹಿಂಗೆ ಆಗ್ಲತ್ತದಂದ್ರೆ ಈಗ ಅವರೇ ನಮಗೆ ಇದು ಕೊಡ್ಬೇಕು. ಯಾಕಂದ್ರು ಜಿಲ್ಲಾ ಉಸ್ತುವಾರಿ ನಮ್ಮದು ಬೀದರ್, ನಮ್ಮದು ನಮ್ಮ ಟಿ ಎಮ್ ಸಿ ಪುರಸಭೆ ಸಚಿವರು ಹರ, ಅವ್ರ ಕ್ಷೇತ್ರದ ಬೀದರ್ ಭಾಲ್ಕಿ ಇದ್ದಾಗ ನಮ್ಮದು ಈಶ್ವರ್ ಖಂಡ್ರೆ ಅವ್ರು ಹರ, ಮತ್ತು ನಮ್ಮದು ಕರ್ನಾಟಕದಾಗ ಸಿದ್ದರಾಮಯ್ಯ ಅವರು ಯಾಗ ಭೀ ದೀನ್ ದಲಿತರು ಗಡಿ ಯಾಗ ಭೀ ಬ್ಯಾಕ್ವರ್ಡ್ ಕಡೆಯಿಂದ ಇರೋರು. ಇಷ್ಟು ಎಲ್ಲ ಇರ್ಲಕ್ಕಾಗಿ ಹಿಂಗೆ ಹ್ಯಾಂಗೆ ಹೊಂಟೆ ಈಗ ಅವ್ರಿಗೆ ನಾವು ಕೇಳೋದದ ಸರ್. ಯಾಕಂದ್ರೆ ಈಗ ಹ್ಯಾಂಗೆ ಹೊಂಟೆ ಅವ್ರು ನಮಗ್ರ ಗುರ್ತಿಲ್ಲ. ಅಚಾನಕ್ ಮುಂಜಾನೆ ಬಂದರು ಇಷ್ಟು ಜನ. ಈಗ ನಮಗೆ ಪ್ರಶ್ನೆ ಬಿದ್ದ ಇಷ್ಟು ದಬ್ಬಾಳಿಕೆ ಯಾಕೆ ಎಲ್ಲಿಂದ ಹೊಂಟ್ಯದ? ಈಗ ನಮ್ಮದು ಜಿಲ್ಲಾ ಉಸ್ತುವಾರಿ ಸಚಿವರು ಹರ, ಈಗ ಪಾಪ ಅವರು ಚಲೋ ಲೀಡ್ರ್ ಹರ, ಖರೆ ಅವ್ರು ಇರ್ಲಕ್ಕಾಗ ನಮ್ಮ ಮೇಲೆ ಹೆಂಗೆ ಅನ್ಯಾಯ ಆಗ್ಲತ್ತದ? ಅವರೇ ಈಗ ನಮಗೆ ಈಗ ಸರ್ಕಾರದಾಗ ಅವರೇ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈಗ ಮತ್ತೊಂದು ಏನಾರ ಸರ್, ಕಾರ್ಬಾರಿ ಭ್ರಷ್ಟಾಚಾರ ಇಲ್ಲಲ್ಲ ಸರ್. ಮಣ್ಣು ಇದು ಎಲೆಕ್ಷನ್ ಐತಿ, ಎಮ್ ಪಿ ಎಲೆಕ್ಷನ್. ಏನಾಗ ನಮ್ಮದು ನಾಗಣ್ಣ ಕುಂಬಾರ ಅಂತ ಸರ್, ಮ್ಯಾನೇಜರ್ ಇದ್ರು ಇಲ್ಲಿ ಬೀದರ್ದಾಗ. ಅವ್ರಿಗೆ ಏನದ ಬೆಂಗಳೂರದಿಂದ ಆರ್ಡರ್ ಆಗಿ ಇಲ್ಲಿ ಚೀಫ್ ಆಫೀಸರ್ ಅಂತ ಅಪಾಯಿಂಟ್ ಅದು. ಮ ಎಲೆಕ್ಷನ್ದಾಗ ನಾಲ್ಕು ತಿಂಗಳು ಇವ್ರಿಗೆ ಹೊರಗೆ ಕಳಿಸಿ ಹಾಕಿದ್ರು. ಕಾರ್ಬಾರಿರ ಮೂಳ ಭಾಲ್ಕಿದವ್ರೇ ಹರ, ಅವ್ರಿಗೆ ಹೊರಗೆ ಕಳಿಸ್ಬೇಕಿಲ್ಲ. ಅವ್ರಿಗೆ ತೆಗ್ದಾಕಿ ಇವ್ರಿಗೆ ಚೀಫ್ ಆಫೀಸರ್ ಇದ್ರ ಚಾರ್ಜ್ ಕೊಟ್ಟರು. ಅದು ನಾಲ್ಕು ತಿಂಗಳಾಗಣ ನಾಗಣ್ಣ ಬಂದಾರ, ಮತ್ತು ಅವ್ರಿಗೆ ಕೊಡಬೇಕಿಲ್ಲ. ಇವ್ರಿಗೆ ಆದರಂಟಿ ಕೂರ್ ಒಂದು ತಿಂಗಳು ಈ ಕಡೆ ತಿರುಗ ತಿರುಗಾಡಿದ್ರು. ಮ ಇವ್ರಿಗೆ ಇವ್ರಾದ್ರು ಚೀಫ್ ಆಫೀಸರ್, ಇವ್ರ ಕೆಮಿಕಲ್ ಇಂಜಿನಿಯರ್, ಡ್ಯೂಟಿ ಆಗಿ ಒಂದು ಭಾಳ ಆದ್ರೂ ಐದಾರು ಏಳು ವರ್ಷ ಆಗಿರ್ಬೇಕು. ಸಿವಿಲ್ ಏನು ಭೀ ನಾಲೆಜ್ ಇಲ್ಲ. ಯಾಕಂದ್ರೆ ನಾ ಕೌನ್ಸ್ಲರ್ ಇದ್ದೀನಿ ಸರ್, ನಾ ಭೀ ಅಲ್ಲಿ ಒಂದು ಜಿಮ್ಮೆದಾರಿ ನನಗೂ ನೋಡತ್ತೀನಿ ಸರ್, ಏನೂ ಅನುಭವ ಇಲ್ಲ. ಮ ಇವ್ರಿಗೆ ಯಾಕೆ ಮಾಡ್ಲತ್ತಾರ? ಮತ್ತು ಮಾಡಿದ್ರ ಮಾಡಿದ್ರು ಅವು ಬ ಬಂಡಿಗಳು ಒಂದಿನ ಎಬ್ಬಿಸ್ತಾರೆ, ಮತ್ತು ಅವ್ರಿಗೆ ಏನದ ಒಳಗೆ ಏನೇನು ಕೊಡ್ತಾರೋ ಮತ್ತೆ ಥೋಡೆ ಮಂದಿ ಕೂಡಿಸ್ತಾರೆ. ಒಂದು ನಮ್ಮದು ಈಗ ಬೋ ಶಿಂದೆ ಅಂದಿಲ್ಲ, ನಮ್ಮದು ಮಿಲ್ಟ್ರಿ ಮ್ಯಾನ್ ಅದ ಕೈಲಾಸ್ ಶಿಂದೆ, ಅವ್ರಿಗೆ ಏನದ ಪ್ಲಾಟಿಗೆ ಏನೇ ಲೇಔಟ್ ಅದ ನಂದೇ ಅದ ಜಾಗ, ಅವ್ರಿಗೆ ನೋಟಿಸ್ ಕಳ್ಸೋದು, ನೋಟಿಸ್ ಕಳ್ಸಿ ಅವ್ರಿಗೆ ಐವತ್ತು ಸಾವಿರ ರೊಕ್ಕ ಬೇಡೋದು. ಇವು ಮತ್ತು ಇವ್ರು ಭ್ರಷ್ಟಾಚಾರ ಮಾಡಲ್ಲ ಅಂದಿನ ಮೇಲೆ ಅನ್ನ ಕುಂಬಾರ ಜಾಗ ಇವ್ರೆ ಯಾಕೆ ಇಂಟೆನ್ಷಿಯಲಿ ಹರ ಇವ್ರದ್ದು ಅದು ಪೋಸ್ಟೇ ಇಲ್ಲ ಸರ್.
ನಿಮ್ಮ ಆರೋಪ ಒಂದು ಲಕ್ಷ ಲಂಚ ಕೇಳ್ಯಾರ ಅಂತ ನಿಮಗೆ ಕೇಳ್ಯಾರ.
ಹಾಂ, ತಂದೆಯವ್ರ ಸೆವೆಂಟಿ ಒನ್ ಏಜ್ ಮನುಷ್ಯರು ಏನದ ಈ ಮಾ ಇವ್ರು ವೀಡಿಯೋ ಮಾಡ್ತಾರೇನು ಸರ್ ಕೇಳಾರಣ್ಣ? ಅವ್ರು ಕೇಳಿದ್ರು ಹೇಳಿದ್ರು. ನಾ ಅದು ಪುರಾವೆಗಳು ಹತ್ತು ಕೊಡ್ತೀನಿ ಸರ್, ಅವರು ಭ್ರಷ್ಟಾಚಾರ ಹ್ಯಾಂಗೆ ಮಾಡ್ತಾರೆ ಅಂಬೋದು.
ಸರ್.
ಈಗ ಕೈಲಾಸ ಶಿಂದೆ ಇದು ಅದ, ಅವ್ರದ್ದು ಏನೇ ಲೇಔಟ್ ಅದ, ಅವ್ರಿಗೆ ಬೇಕು ಬೇಕಂತ ಇದು ಮಾಡೋದು, ಇಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡೋದು. ಈಗ ಅವ್ರನ್ನೂ ಇಷ್ಟೇ ತಂದಾರ ಸರ್. ಮತ್ತು ಇದು ಕನ್ಸ್ಟ್ರಕ್ಷನ್ ಪರ್ಮಿಷನ್ ಹಾಕಿದ್ನೂ ಅದೇ.
ಬಾಲ್ಕಿದಾಗ ಈಗ ಈ ತಿಂಗಳದಾಗ ಮೂರು ಎಷ್ಟೇ ಬಂದು ಸರ್, ಮೂರು ಎಷ್ಟೇ. ನಾವು ಭೀ ಸರ್ಕಾರ ನಡೆಸ್ತೀವಿ, ನಾವು ಭೀ ನಡೆಸಿದ್ದೀವಿ ಅನ್ ಗೌರ್ಮೆಂಟ್ ಕರ್ನಾಟಕ ಹ್ಯಾಂಗೆ ನಡೆಸ್ಬೇಕು ನಮಗೆಲ್ಲ ಗೊತ್ತು.
ಈಗ
ಪರ್ ನಮ್ಮ ಮ್ಯಾಲೆ ಭಾಳ ಮೈನಾರಿಟಿ ಸಮಾಜ ಮ್ಯಾಲೆ ಭಾಳ ಮುಷ್ಕಿಲ್ ನಡ್ದದ ಈಗ.
अट्ठाईस एक ಹಜಾರ್ ಪಚ್ಚೀಸ್ ತನ ನೆಕ್ಸ್ಟ್.
ಹೋಗ್ಯಾರ ಸರ್ ಅವ್ರು ಪೇಶಿಗೆ ಹೋಗ್ಯಾರ. ಪೇಶಿಗೆ ಹೋದ್ರೆ ಅವ್ರು ಏನಂದ್ರು, ಇಪ್ಪತ್ತೊಂಬತ್ತು ಒಂದ್ರ ತಕ ಯಾರನ್ನೂ ಟಿ ವಿ ಎಮ್ ಸಿದವ್ರು ಕಾಲು ಇಡಬೇಡ್ರಿ, ಮತ್ತು ಯಜಮಾನ್ರಿ ನಿಮ್ದು ಏನದ ಜಾಗ ನೀವು ಕಟ್ಕೋರಿ ನಮ್ಮ ತಂದೆಯವ್ರಿಗೆ ಹೇಳ್ಯಾರ ಸರ್.
ಹಾಂ,
ಮ ಅದ್ರ ಪ್ರಕಾರ ನಾವು ಕಟ್ಕೊಳತ್ತಿದ್ದೆವು.
ಏನು ನಿಮ್ಮ ಆರೋಪ?
ಏನು ಅನ್ಯಾಯ ಆಗ್ಯದ ಸರ್ ಇದು. ಈಗ ಇದು ನಮ್ದ್ರ ರೊಕ್ಕ ಸರ್, ನಾವು ರೊಕ್ಕ ತಂದೆಯವರು ಒಂದು ರ ಬ ಸೇವಿಂಗ್ ಬಚ ಸಿಕ್ಕಿಂದದ ಸರ್, ಏನರ ಮಕ್ಕಳಿಗೆ ಮಾಡ್ಬೇಕಂತ. ಅದು ಸೇವಿಂಗ್ ಎಲ್ಲ ನಮ್ಗೆ ಖತಮ್ ಐತಿ. ಈಗ ಏನದ ಅದ್ರ ಮೇಲೆ ಏನರ ನಮಗೂ ರೊಕ್ಕ ಬರ್ ಬರ್ತೀವಿ, ಅದರ ಪೂರ್ತಿ ಅದು ಲಾಸ್ ಆಯ್ತದು. ಈಗ ನಮಗೇನದ ನಮ್ಮದು ಮೇಲೆ ಇವ್ರು ಇಷ್ಟೇ ಇರ್ಲಾಕಾಗಿ ಇದು ಮಾಡ್ಯಾರ. ನಮಗೆ ಏನದ ಸರ್ಕಾರ ಅದು ನಮಗೆ ಆದಷ್ಟು ರೊಕ್ಕ ಹ್ಯಾಂಗೆ ಮಾಡ್ತಾರೆ ನಮ್ಮ ಸರ್ಕಾರ ಕೇಳತ್ತಿದ್ದೆವು. ನಮಗೇನು ಲುಕ್ಸಾನ್ ಆಗ್ಯದ, ನಮ್ಮ ತ ನಮ್ಮ ಮೇಲೆ ಅನ್ಯಾಯ ಆದರೂ ನಮ್ದು ಅದು ರೊಕ್ಕ ಒಂದು ಭರಿಸ್ಬೇಕು. ಮ ಇವ್ರು ಟಿ ಎಮ್ ಸಿ ಏನು ಇದು ಚೀಫ್ ಆಫೀಸರ್ ಏನು ಮಾಡ್ಯಾರ, ಇವ್ರು ತಪ್ಪು ಮಾಡ್ರು, ಇವ್ರ ಮೇಲೆ ಆ್ಯಕ್ಷನ್ ಆಗ್ಬೇಕು ಸರ್. ಯಾಕಂದ್ರೆ ಈಶ್ವರ್ ಖಂಡ್ರೆ ಅವರು ನಮ್ಮ ಊರಾಗಿದ್ದೆವು, ಅವ್ರು ಒಂದು ದೊಡ್ಡ ಸಚಿವರರ, ಅವರು ಒಂದು ಚಲೋ ಲೀಡ್ರ್ ಹರ, ಒಂದು ಸೀನಿಯರ್ ಲೀಡರ್ ಅರ. ಅವ್ರ ಮೇಲೆ ನಾವು ಬಿ ಜೆ ಪಿದಾಗ ಇದ್ದರು ಭೀ ನಾವು ಒಂದು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ ಸರ್ ನಾ. ಯಾಕಂದ್ರೆ ಅವರು ಯಾಗನೂ ಇಂಥದ್ರಾಗ ನ್ಯಾಯ ಕೊಡೋದು ಕೆಲಸ ಮಾಡ್ತಾರೆ. ಮತ್ತು ಪುರಸಭೆ ಮಿನಿಸ್ಟರ್ ಇಲ್ಲೇ ಹರ, ನಮಗೆ ಇಲ್ಲೇ ಇರ್ಲಕ್ಕಾಗ ನಮಗೆ ಹಿಂಗೆ ಅನ್ಯಾಯ ಆಗ್ಲತ್ತದ. ಮತ್ತು ನಮ್ಮದು ಇವ್ರು ಹರ ಸಿದ್ದರಾಮಯ್ಯನವ್ರು, ಇಷ್ಟೆಲ್ಲ ಸರ್ಕಾರ ನ್ಯಾಯಾಲಯ ಎಲ್ಲ ಇರ್ಲಕ್ಕಾಗ ಅನ್ಯಾಯ. ಈಗ ನೀವು ದ ಬದ್ದಾರಬಾರ್ದಾಗ ಬಂದಿದ್ದೇವೆ ನಾವು.
ಈ ಕೋರ್ಟ್ ಸೇರಿದಂತೆ ಹೊರಗಡೆ ಯಾವ ರೀತಿ ಹೋರಾಟ ಮಾಡ್ತೀರಿ ಬಿಜೆಪಿಯಿಂದ, ಯಾವ ರೀತಿ?
ಸಾಯ್ ಸರ್ಕಲ್ ಇಂಥ ಮಂದಿ ಬ ಬಂದಾರ.
ನಾವು ಈ ಶಾಸನ ಮಾಡಿದ್ದೀವಿ ಸರ್.
ಹತ್ತು ಎಂಟತ್ತಿ ದೊಡ್ಡ ಪೊಲೀಸರು ಹೊಂಟ್ಯಾರ ಸರ್, ಅಂಜಿಸ್ಲತ್ತಾರ, ಗಾಡಿ ಬೀಳಿಸ್ಲತ್ತಾರ. ಯಾ ಹಿಮ್ಮತ್ ಮಾಡ್ತಾನೆ ಸರ್, ಮನೆ ಹೊರಗೆ ಬರ್ಲಕ್ಕ ಅಂಜಿಕೆ ಆಗ್ಲತ್ತಾವ ಸರ್ ಈಗ ನಮಗೆ. ಇದು ನೋಡ್ರಿ ಸರ್, ಇಲ್ಲೇ ಅದ ಇದು ವಿಡಿಯೋ ನಿನ್ನಿಂದೇ ಅದ. ಎಂಟು ಮಂದಿ ಮೀಡಿಯಾ ಬರೋಣ ಒಬ್ಬರು ಭೀ ಅಲ್ಲಿ ಇಲ್ಲ ಸರ್, ಎಲ್ಲ ಗೈಪ್ ಆಗ್ಲತ್ತಾರ. ಯಾಕೆ ಇವ್ರು ಇವ್ರಿಗೆ ಏನದ ಅನ್ಸಿಕೆ? ಎಂಟು ಪೊಲೀಸ್ ಒಂದು ಜಾಗ ಹಿಡ್ಲಕ್ಕೆ ಹಿಂಗೆ ಮಾಡ್ಲತ್ತಾರ. ಈಗ ನಾಳೆಗೆ ನಾವು ಏನರ ಇದು ಮಾಡಿದ್ರು ಇವ್ರು ಒಯ್ದು ನಮಗೆ ತಿಹಾರದಾಗ ಬಿಟ್ಟು ಹಾಕ್ತಾರೆ, ಅಷ್ಟು ಅಂಜಿಕೆ ಅದ ಈಗ ನಮಗೆ. ಬಸ್ ಬಸ್
ಭಾಲ್ಕಿದಾಗ ಶಾಸನ ಬ್ಯಾರೆ ಸರ್.
ಏನು ಪರ್ಮಿಷನ್ ಹಾಕ್ಯಾರ ಕೈಲಾಸ್ ಸಿಂಧೆ, ಏನೇ ಇದೆ ಲೇಔಟ್ ಇದೆ ಎಲ್ಲ ಇದೆ. ಆರು ತಿಂಗಳು ಮ್ಯಾಗ ಐತೆ ಸರ್, ಒಂಬತ್ತು ತಿಂಗಳು ಮ್ಯಾಗ ಆಯಿತು. ಇವ್ರು ಥಂಬ್ ಕೊಡಲ್ಲ ಹೊಂಟಾರ. ಯಾಕಂದ್ರೆ ರೊಕ್ಕ ಕೊಡು
ಖಂಡದವ್ರ ಪರ್ಮಿಷನ್ದಾಗ ಏನಾರ ಮ್ಯಾನುವಲು ಮತ್ತು ಕಂಪ್ಯೂಟರೈಸ್ ಅಂತ ಏನಾರ ಭೇದ ಭಾವ ಅದೇನ?
ಸರ್.
ಹಾಂ, ನಮಗೇನು ಗೊತ್ತು ಸರ?
ಇದು ಸಿಲ್, ಇದು ಕೋರ್ಟ್ ಸೀಲ್ ಅದ ಸರ್.
ನೋಡಿ ಸರ್.
ಇದು ಇದು ಕಾ ಇದು ಸೀಲ್ ಹೋದ್ರೆ ಇದು ಕಾಗದ ಜೀರೋ ಅದ ಸರ್.
ಹಾಂ,
ಇದು ಕೋರ್ಟ್ ಇದ್ರ ಮೇಲೆ ಇದು ಇಷ್ಟೇ ಆಯಿತು.
ನಾ ಏಳನೇ ಪಾಸ್,
ನಮ್ಮ ಟಿ ಎಮ್ ಸಿದ್ನು ಒಂದು ಸೀಲ್ ಅದ ಸರ್, ಅದು ರೌಂಡ್ ಸೀಲ್ ಅಂದ್ರೆ ಅದು ಲಾಸ್ಟ್ ಸರ್. ಅದು
ಕರ್ನಾಟಕ ಸರ್ಕಾರ.
ಅದು ಯಾರು ನಮ್ಮ ಚೀಫ್ ಆಫೀಸರ್ ಅವ್ರು ಮಾಡಲ್ಲ ಸರ್, ಬೇರೆ ಕಡೆ ಒಂದು ಜಿಮ್ಮೆದಾರಿ ಮನುಷ್ಯ ಇದು ಮಾಡಿ ರೌಂಡ್ ಸೀಲ್ ಹೊಡಿತಾರೆ ಸರ್. ಒಂದು ಚೀಫ್ ಆಫೀಸರ್ ಟಿ ಎಮ್ ಸಿದ್ನು ಒಂದು ನಿಯಮ ಅವ ಸರ್, ಅದು ಎಲ್ಲ ಒಬ್ಬರೇ ಹೊಡೆಯಂಗಿಲ್ಲ. ನಾನು ಅಲ್ಲಿ ಈಗ ಐದಾರು ವರ್ಷ ಇದೆ, ನನಗೂ ಎಲ್ಲ ರೂಲ್ಸ್ ಬಿಡ್ತೀವಿ ಸರ್.
ಸರ್ಕಾರಕ್ಕೆ ಏನು ಏನು ಹೇಳಕ್?
ಸರ್, ನಾವು ಹರ್ ಬ ಹರ್ ಮನ್ಷಿಲಿ ನಾವು ನಾರ ಈಗ ನಮಗೆ ಒಂದು ನಿನ್ನ ಭಾಲ್ಕಿ ತಾಲೂಕದಾಗ ನಮ್ದೆಲ್ಲ ಪತ್ರಕಾರಗಳಿಗೆ ಫೋನ್ ಹಚ್ದ ಸರ್. ಎಲ್ಲರ ಜನ ನಮಗೆ ಅನ್ಯಾಯ ಆಗಿದ್ದು ಒಬ್ಬರು ಮೂರು ತನಕ ರೆಸ್ಪೆಕ್ಟ್ ಕೊಟ್ಟಿಲ್ಲ. ನಮ್ಮ ಸೋಮನಾಥ್ ಪಾಟೀಲ್ ಅದು ಜಿಲ್ಲಾಧ್ಯಕ್ಷರು ಸರ್, ಅವ್ರಿಗೆ ನಾ ಕಾಲ್ ಮಾಡ್ದೆ ಹಿಂಗೆ ಹಿಂಗೆ ಕನ್ಸವ್ರಿ ಅಲ್ಲಿ ಕೊಡಬೇಡ್ರಿ, ನೀವು ಇಲ್ಲಿ ಬೀದರ್ಗೆ ಬರ್ರಿ, ನಾನು ನಿಮ್ಮ ಹಿಂದಿದ್ದ, ನೀವು ಅಂಜಬೇಡ್ರಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಅವ್ರು ನಮಗೆ ಪತ್ರಕಾರರು ನಿನ್ನ ನಮ್ಮ ಸರಿಗೆ ಎಲ್ಲ ಕರ್ದು ಹಿಂಗೆ ನಮ್ಮದು ಇವ್ರ ಮೇಲೆ ಅನ್ಯಾಯ ಆಗ್ಯದ, ನೀವು ಹೆಲ್ಪ್ ಮಾಡ್ಬೇಕಂತ ನಮ್ಮ ಸೋಮನಾಥ್ ಪಾಟೀಲ್. ಇನ್ನು ನಮ್ಮದು ನಾಲ್ಕು ಎಮ್ ಎಲ್ ಎ ಹರ ಸರ್, ನಮ್ಮದು ಮುಳೆ ಸಾಬೂರ್ ಹರ.
ನೈ ಈಗ ನೆಕ್ಸ್ಟ್ ಏನು ಮಾಡತ್ತೀರಿ ಅದು ಅಷ್ಟೇ ಹೇಳ್ರಿ ಈಗ.
ಈಗ ನಾವು ನೆಕ್ಸ್ಟ್ ನಾವು ಮಾಡೋದಿಲ್ಲ ಸರ್, ಈಗ ಅವ್ರು ಮಾಡ್ಯಾರ, ಈಗ ಅವ್ರು ಮಾಡ್ಯಾರ.
ಹಾಗೆ. ಹಾಂ ಹಾಂ
ಈಗ ನಮ್ದೆಲ್ಲ ಮನ್ಸೆಲ್ಲ ನಾರಾಜಾಗಿ ಹೋಗ್ಯದ ಸರ್. ಏನಿಲ್ಲ, ಈಗ ಇವತ್ತು ಇಲ್ಲಿ ಬಂದಿದ್ದೆವು, ಇಲ್ಲಿಂದ ಹೋಗಿ ನಮ್ಮ ನಮ್ಮ ಮನ್ಯಾಗ ಹೋಗಿ ಕೊಡೋರಿದ್ದೇವೆ ಸರ್.
ಓಕೆ.
ನಾವು ಯಾರ ಮೇಲೆ ಆರೋಪ ಮಾಡೋರಿಲ್ಲ, ನಮಗೇನು ಇನ್ನೇನು ಆಗ್ಯದ ಆಗ್ಯದ, ಈಗ ನಮ್ದೆಲ್ಲ ಹೋಗ್ಯದ ಸರ್.
ಹಾಂ.
ಈಗ ನಾವು ಮಾಡೋದು ಮಾಡೋದು ಹೇಳ್ತಕಾಯ್ತು, ನಮ್ಮದು ಗಾಡಿ ಉಳ್ಸಸ್ತಕಾಯ್ತು ಸರ್, ನಮ್ಮದು ಪ್ರಾಪರ್ಟಿ ಇರಸ್ತಕ.
ಓಕೆ.
ನಮ್ಮ ಮನ್ಯಾಗ ಬಂದು ನಮಗೆ ದ ಅಂಜಿಕೆ, ನಮ್ಮ ತಮ್ಮ ನಾವು ಕೇಳಕ್ಕೆ ಹೋದ್ರು ಚೀಫ್ ಆಫೀಸರ್ ಮೇಲೆ ಕೇಳಕ್ಕೆ ಹೋದ್ರು ಇವ್ರ ಮೇಲೆ ಕೇಸ್ ಮಾಡ್ಯಾಕ್ರಿ, ವಿಡಿಯೋ ಅದ ಸರ್, ನೀವು ನೋಡಿರಿ. ನಮ್ಮ ಕೈ ಜೋಡಿಸ್ ಕಾಲು ಬೀಳ್ತಲ್ಲ ಸರ್ ನಮ್ಮ ಡಾಕ್ಟರ್ ಸಾಬ್ರು ತಮ್ಮ. ನಾವು ಕೈ ಚೀಫ್ ಆಫೀಸರ್ ಹರ ನಮ್ಮದು, ಅವ್ರ ಮೇಲೆ ಡಾಕ್ಯುಮೆಂಟ್ ತೊಗೊಂಡು ನಡೆದ್ರು ನನ್ನ ಮೇಲೆ ಮಾತು ಬೇಡಲ್ಲ ಹೊಂಟ್ರೆ ಕೇಸ್ ಮಾಡಿರಿ ಅಂತ. ಹಿಂಗೆ ನಮ್ಮ ಮನ್ಯಾಗ ಬಂದ್ರು ನಾವು ಕೇಳಕ್ಕೆ ಹೋದ್ರು ಕೇಸ್ ಅಂದ್ರೆ ಹೆಂಗದ ಇದು? ಇವ್ರು ಪೊಲೀಸ್ದವ್ರು ಪತ್ರಕಾರರ, ಅವರು ಒಂದು ಲಕ್ಷ ತೊಗೊಂಡ್ರೆ ಹೆಂಗಲ್ಲತ್ತಿರು, ನೀವು ಆಗೋ ಮಾತು ಅವ್ರು ನಿಮಗೆ ತೊಗೊಂಡು ಅವರಿಗೆ ವಿಟ್ನೆಸ್ ಆಗ್ತಾರೆ. ನೀವು ಅದ ಸರ್ ವಿಡಿಯೋ ಅದ, ನೀವು ನೋಡಿರಿ.
आगे क्या है?
ಹಾಗೆ.